ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಏನು ದಿನ ಡೈಲಿ ಡ್ರೆಸ್ಸಲ್ಲಿರೋರು ಇವತ್ತು ಇಷ್ಟೊಂದು ರೆಡಿಯಾಗಿರೋ ಅಂತ ಯೋಚನೆ ಮಾಡಬೇಡ್ರಿ. ಇವತ್ತು ಡಿಸೆಂಬರ್ 3, ಇವತ್ತು ನಮ್ಮ ಮದುವೆ ವಾರ್ಷಿಕೋತ್ಸವ. ಹಾಗಾಗಿ ನಾವು ರೆಡಿಯಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೀವಿ. ಈಗ ನಮ್ಮ ಅಪ್ಪರ ಮನೆಗೆ ಹೋಗಿ ಅವ್ರ ಆಶೀರ್ವಾದ ತಗೋಬೇಕು, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈಗ ನೋಡಿ, ನಾವು ನಮ್ಮ ಅಪ್ಪ ಅಮ್ಮನ ಮನೆಗೆ ಬಂದುಬಿಟ್ಟು ಅವರ ಆಶೀರ್ವಾದನ ತಗೋಬೇಕಂತ ಬಂದ್ವಿ. ಅವರ ಆಶೀರ್ವಾದನ ನಾವು ಪಡ್ಕೊಳ್ತಾ ಇದ್ವಿ. ತಂದೆ ತಾಯಿಗಿಂತ ಹೆಚ್ಚು ದೇವರಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅವರ ಆಶೀರ್ವಾದನ ಪಡ್ಕೊಂಡ್ವಿ. ದೇವರಲ್ಲಿ ಹೋಗ್ಬಿಟ್ಟು ದೇವರ ಆಶೀರ್ವಾದನ ನಾವು ತೊಗೊಂಡಿದ್ದೀವಿ. ಆದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಗೆ ಇವರ ನಮ್ಗೆ ದೇವರು. ಹಾಗಾಗಿ ಇವರ ಆಶೀರ್ವಾದನ ತೊಗೊಂಡು ವಾಪಸ್ಸು ಮನೆಗೆ ಬಂದ್ವಿ ನಾವು.
ನಾವೀಗ ಅವ್ರ ಆಶೀರ್ವಾದ ತೊಗೊಂಡಾಯಿತು. ಈಗ ನಾವು ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಟಿಫನ್ ಮಾಡಿಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮದು ನಮ್ಮ ಕೆಲಸ ಶುರುವಾಗುತ್ತೆ.
ವಾಪಸ್ಸು ನಾವು ಮನೆಗೆ ಬರ್ತಾಯಿದ್ವಿ. ನಮ್ಮ ಮನೆ ಏನು ಭಾಳ ದೂರ ಇಲ್ಲ, ಅಲ್ಲೇ ಪಕ್ಕದಲ್ಲೇ ಅಪ್ಪ ಅಮ್ಮನ ಮನೆ ಇರೋದು. ಅವ್ರ ಆಶೀರ್ವಾದ ತಗೊಂಡು ನಾವು ಮನೆಗಡೆ ಬಂದ್ವಿ.
Happy wedding anniversary. ನಾವು ಇವತ್ತು ಮನೆಯಲ್ಲಿ ವಿಶೇಷ ವಿಶೇಷ ಅಂತೇಳಿ ಜಾಮೂನ್ ಮಾಡಿದ್ದೀವಿ. ಮತ್ತು ಹಾಗೆ ಟಿಫಿನ್ಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೀವಿ. ಮತ್ತೇನೂ ಮಾಡಿಲ್ಲ, ಜಾಮೂನ್ ಒಂದೇ ಮಾಡಿದ್ದು ಇವತ್ತು. ಇಷ್ಟೊತ್ತು ನಾವು ಅಲ್ಲಿ ಇಲ್ಲಿ ಹೋಗಿ ಬಂದು ಮತ್ತು ಮನೆಯಲ್ಲಿ ಟಿಫಿನ್ ಮಾಡಿಬಿಟ್ಟು ಅವರಿಗೂ ಕೂಡ ವಿಶ್ ಮಾಡಿ ಅವರ ಆಶೀರ್ವಾದನೂ ನಾನು ತಗೊಂಡು ಅಪ್ಪ ಅಮ್ಮನ ಆಶೀರ್ವಾದನೂ ತೊಗೊಂಡ್ವಿ. ತಗೊಂಡು ಅವರು ಕೆಲ್ಸಕ್ಕೆ ಹೋದರು. ನಮ್ಮಿಬ್ಬರ ಜೀವನನೂ ಇದೇ ರೀತಿ ಸುಖವಾಗಿರಲಿ ಅಂತೇಳಿ ನೀವು ಯೂಟ್ಯೂಬರ್ ಎಲ್ಲರೂ ಕೂಡ ನಂಗೆ ಆಶೀರ್ವಾದ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಯೂಟ್ಯೂಬ್ ಚಾನಲ್ ನೋಡೋ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ನಮ್ಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ತೀನಿ. ನಮ್ಮ ಜೀವನ ಇದೇ ರೀತಿಯಾಗಿರಲಿ ಅಂತೇಳಿ ನಿಮ್ಮ ಆಶೀರ್ವಾದ ನಮಗೆ ಬೇಕು. ಜನರ ಆಶೀರ್ವಾದನೇ ನಮ್ಗೆ ಶ್ರೀರಕ್ಷೆ ಅಂತಂದು ಹೇಳ್ತಾರೆ. ಎಲ್ಲರ ಆಶೀರ್ವಾದನೂ ಇದ್ದಲ್ಲೇ ಬಂದು ತೊಗೊಳಕ್ಕಾಗೋದಿಲ್ಲ. ನಾನು ಇಲ್ಲಿದ್ದಾನೆ ನಿಮ್ಗೆ ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ನನಗೆಲ್ಲರೂ ಕೂಡ ಆಶೀರ್ವಾದ ಮಾಡಿ, ನಮ್ಮ ಜೀವನ ಇದೇ ರೀತಿ ಸುಖವಾಗಿರಲಿ ಅಂತೇಳಿ ಆಶೀರ್ವಾದ ಮಾಡಿ.
ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ರಿ ಅಂತ ನಾನು ತಿಳ್ಕೊಂಡಿನಿ. ಇವತ್ತಿನ ವಿಡಿಯೋ ಇಷ್ಟೇ ನಮ್ಮದು. ಯಾಕಂದರೆ ಮುಂದೆ ವಿಡಿಯೋ ಮಾಡೋಕೆ ಇದಿಲ್ಲ. ಇವತ್ತು ನಾವು ಎಲ್ಲೆಲ್ಲೋ ಹೋಗ್ಬೇಕು ಅಂದ್ಕೊಂಡ್ವಿ, ಆದರೆ ಅವ್ರದ್ದು ಕೆಲಸನೇ ಬಾ ರೀತಿ ಬಂದುಬಿಟ್ಟಿದೆ. ಅರ್ಜೆಂಟಾಗಿ ಹೋಗಲೇಬೇಕು. ನಮ್ಮ ಮನೆ ವಿಚಾರವಾಗಿ ನಾವು ಲಿಂಗ್ಸೂರು ಹೋಗಲೇಬೇಕು. ಅದಕ್ಕೋಸ್ಕರ ಲಿಂಗ್ಸೂರಿಗೆ ಹೊರಟಿದ್ದಾರೆ ಅವರು. ನಾವು ಹೊಸ ಮನೇನ ಕಟ್ತಾ ಇದ್ದೀವಿ. ಆಲ್ರೆಡಿ ಅದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಕೆಲಸ ಬಂದಿದೆ. ಆದರೆ ಒಂದು ಕೆಳಗಿನ ಮನೆ ಸಜ್ಜ ಲೆವೆಲ್ವರೆಗೂ ಬಂದೈತಿ. ಅದೇ ಕೆಲಸದವರೆಗೆ ಲೋನ್ ತೆಗಿಬೇಕಂತ ಅಂದ್ಕೊಂಡಿದ್ವಿ ಬ್ಯಾಂಕ್ನಲ್ಲಿ. ಆ ಲೋನ್ಗೋಸ್ಕರ ಇವರು ಆಫೀಸ್ಗೆ ಹೋಗಿ ರಿಜಿಸ್ಟ್ರಲ್ಲಿ ಸೈನ್ ಮಾಡಬೇಕಾಗಿದೆ. ಹಾಗಾಗಿ ಲಿಂಗ್ಸೂರಿಗೆ ಹೊಂಟಾರ. ಅದು ಇವತ್ತೇ ಬಂದ್ಬಿಟ್ಟೈತಿ. ನಿನ್ನೆ ಇತ್ತು, ನಿನ್ನೆ ಹೋಗಿದ್ರು. ನಿನ್ನೆ ಅವರು ಇಲ್ಲ, ನಾಳೆಗೆ ಬರ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಹೊರಟಾರ. ನಾವು ಎಲ್ಲೆಲ್ಲೋ ಹೋಗ್ಬೇಕು ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಇಲ್ಲೇ ಮನೆಯಲ್ಲಿ ನಾವು ಈ ರೀತಿಯಾಗಿ ಸಣ್ಣದಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ವಿ. ನಾವು ಯಾವುದೇ ರೀತಿಯಾಗಿ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತೇಳಿ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಕೇಕು ಗೀಕು ಎಲ್ಲ ನಾನು ಏನೂ ತರಕ್ಕೆ ಹೋಗಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರ ಆಶೀರ್ವಾದ ತಗೋತೀವಿ. ಅದಕ್ಕಿಂತ ಹೆಚ್ಚಿಂದು, ದೇವ್ರಕ್ಕಿಂತ ಹೆಚ್ಚಿಂದು ಅಂದ್ರೆ ನಮ್ಗೆ ನಮ್ಮ ಅಪ್ಪ ಅಮ್ಮ. ಇಡೀ ಮುಕ್ಕೋಟಿ ದೇವ್ರನ್ನ ಸುತ್ತೋ ಬದಲು ತಂದೆ ತಾಯಿಗೆ ಒಂದು ಸುತ್ತು ಹೊಡೆದು ಅವ್ರ ಆಶೀರ್ವಾದ ಪಡೆದ್ರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ ಅಂತ ವಿಘ್ನೇಶ್ವರನೇ ಹೇಳಿದಾನ. ಹಾಗಾಗಿ ನಾವು ಅವ್ರ ಆಶೀರ್ವಾದನ ತೊಗೊಂಡಿವಿ, ಸಾಕು. ಮತ್ತೆ ಎಲ್ಲಿ ಹೋಗೋಕ್ಕಾಗಿಲ್ಲ, ಎಲ್ಲಿ ಹೋಗೋದು ಇಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ನೀವೆಲ್ಲರೂ ನಿಮ್ಮ ಮದುವೆ ವಾರ್ಷಿಕೋತ್ಸವನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನಂತೂ ಇದೇ ರೀತಿ ನಾವು ವರ್ಷವೂ ಇದೇ ರೀತಿಯಾಗಿ ಇಷ್ಟು ಸೆಲೆಬ್ರೇಟ್ ಮಾಡ್ತೀವಿ. ಪೂರಾ ಗ್ರ್ಯಾಂಡ್ ಅನ್ನೋದೇನಿಲ್ಲ. ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕಂತ ಏನೇ ಅಂದ್ಕೊಂಡ್ರು ನಾವು ಅಂದ್ಕೊಳ್ಳೋದೇ ಒಂದು, ಅದು ಆ ದೇವರು ಮಾಡೋದೇ ಒಂದು. ಆದರೂ ಕೂಡ ನಾನು ದೇವ್ರನ್ನ ನಂಬ್ತೀನಿ. ದೇವರಲ್ಲಿ ನಂಬಿಕೆನೇ ಇಟ್ಟು ಜೀವನನ ಸಾಗಿಸ್ತಾ ಇದ್ದೀವಿ. ದೇವ್ರನ್ನ ಮಾತ್ರ ನಾನು ಕೈ ಬಿಡಲ್ಲ. ನಾನು ನಂಬಿದ ನನ್ನ ತಾಯಿನ ನಾನು ಕೈ ಬಿಡೋದಿಲ್ಲ. ನಾವು ದೇವ್ರನ್ನ ಮಾತ್ರ ಬಿಡಲ್ಲ, ಯಾಕಂದರೆ ನಮಗೆಲ್ಲದೂ ಚೌಡಮ್ಮನೇ. ಹಾಗಾಗಿ ನಾನು ಚೌಡಮ್ಮಗೆ ಬೆನ್ನು ಬೀಳ್ತೀನಿ ಹೊರತಾಗಿ ಯಾರ ಬೆನ್ನನ್ನು ನಾನು ಬೀಳೋದಿಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಇನ್ನೊಂದು ಸರ್ತಿ ನಾನು ಎಲ್ರಿಗೂ ಕೇಳೋದೇನಪ್ಪ ಅಂದರೆ, ನೀವೆಲ್ಲರೂ ಸೇರಿ ನನಗೆ ನಮ್ಮಿಬ್ಬರಿಗೂ ಕೂಡ ನಿಮ್ಮ ಜೀವನ ಸುಖವಾಗಿ ಸಾಗಲಿ ಅಂತೇಳ್ಬಿಟ್ಟು ಮತ್ತೊಮ್ಮೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.